ಡಿಸಿಸಿ ಬ್ಯಾಂಕ್ ಚುನಾವಣೆ ಪ್ರಾರಂಭವಾಗಿದೆ. ಅಥಣಿ ಕ್ಷೇತ್ರದಲ್ಲಿ 125 ಮತಗಳಿದ್ದು, 125 ಮತದಾರರು ಮತದಾನ ಮಾಡಿದ್ದಾರೆ. ಮತದಾರರ ನಾಡಿ ಮಿಡಿತ ನೋಡಿದ್ರೆ ಬಹಳ ದೊಡ್ಡ ಅಂತರದಲ್ಲಿ ನಾನು ಗೆಲ್ಲುತ್ತೇನೆ ಎಂದು ಶಾಸಕ Laxman Savadi ಹೇಳಿದರು. ಭಾನುವಾರ ಬೆಳಗಾವಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಅಥಣಿಯಲ್ಲಿ ಚುನಾವಣೆ ಕಳೆದ ವರ್ಷಗಳಿಂದ ಆಗಿರಲಿಲ್ಲ. 4 ಗಂಟೆಯ ನಂತರ ನಿಮಗೆ ಸಿಹಿ ಸುದ್ದಿ ಕೊಡುತ್ತೇವೆ ಎಂದರು. ಮೇಲಿಂದ ಮೇಲೆ ನಾವು ರಿನಿವಲ್ ಆಗಬೇಕು. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಚುನಾವಣೆ ಆಗಬೇಕು. ಈಗ ಗೆದ್ದವರ ಲಿಸ್ಟ್ ನನ್ನ ಬಳಿ ಚೀಟಿ ಮಾಡಿಕೊಂಡಿದ್ದೇನೆ ಎಂದು ಶಾಸಕ Laxman Savadi ಹೇಳಿದರು. ಭಾನುವಾರ ಬೆಳಗಾವಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಬರೆದ ಚೀಟಿ ಮತ್ತು ಫಲಿತಾಂಶ ಟ್ಯಾಲಿ ಆಗಲಿದೆ. ನಮ್ಮ ನಿರೀಕ್ಷೆಗೆ ತಕ್ಕಂತೆ ಚುನಾವಣೆ ಆಗಲಿದೆ. ಚುನಾವಣೆ ನೋಡಲಿಕ್ಕೆ ಕಾಣೋದು ಬೇರೆ, ಇರೋದು ಬೇರೆ. ಜಾತಿಯ ಮೇಲೆ ರಾಜಕಾರಣ ಆಗೋದಿಲ್ಲ. ಎಲ್ಲ ಸಮಾಜವನ್ನ ತೆಗೆದುಕೊಂಡು ಹೋಗಬೇಕು ಎಂದರು.
ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಬೆಳಗ್ಗೆ 9 ಗಂಟೆಯಿಂದ ಪ್ರಾರಂಭ ಆಗಿದೆ. 4 ಗಂಟೆವರೆಗೆ ಅವಧಿ ಇದೆ. ಅಥಣಿ ಕ್ಷೇತ್ರದಲ್ಲಿ 125 ಮತಗಳಿರ್ತಕ್ಕಂಥದ್ದು, 125 ಕೂಡ ಮತದಾನ ಮುಗಿದಿದೆ. 4 ಗಂಟೆ ನಂತರ ಮತ ಎಣಿಕೆ ಪ್ರಾರಂಭ ಆಗುತ್ತೆ. ಬಹುತೇಕ ನಾನು ಆರಿಸಿ ಬರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಯಾಕಂದರೆ ಮತದಾರರ ನಾಡಿ ಮಿಡಿತ ನೋಡಿದರೆ ಭಾಳ ದೊಡ್ಡ ಅಂತರದಲ್ಲಿ ನಾನು ಗೆಲ್ತೀನಿ ಅಂತಕ್ಕಂಥ ವಿಶ್ವಾಸ ನನಗಿದೆ. 30 ವರ್ಷ ಮೊದಲನೇ ಬಾರಿಗೆ ಏನು ಚುನಾವಣೆ ಆಗಿ ನಾನು ಬಂದಿದ್ದೆ, ಅಲ್ಲಿಂದ ಇಲ್ಲಿವರೆಗೂ ಕೂಡ ಚುನಾವಣೆ ಆಗಿರಲಿಲ್ಲ. ಈ ಸಲಕ್ಕೆ ಚುನಾವಣೆ ಆಗಿದೆ.
ಈ ಸಲ ನೀವು ಈಸಿಯಾಗಿ
ನೋಡೋಣ, 4 ಗಂಟೆ ನಂತರ ನಿಮಗೆ ಸಿಹಿ ಸುದ್ದಿ ಸಿಗ್ತದಂತಕ್ಕಂಥ ವಿಶ್ವಾಸ ನನಗಿದೆ.
ಸರ್, ನೀವು ಈಸಿಯಾಗಿ ಗೆಲ್ಲಬಾರ್ದು ಅಂತ ನಿಮ್ಮ ಅಭ್ಯರ್ಥಿ ಹಾಕಿದ್ರೆ ನಿಮ್ಮ ವಿರುದ್ಧ ಸರ್.
ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಚುನಾವಣೆ ಅಂತಕ್ಕಂಥದ್ದು ಇರಬೇಕು. ಯಾಕಂತಂದರೆ ಮೇಲಿನ ಮೇಲೆ ನಾವು ರಿನ್ಯೂವಲ್ ಆದರೆ ನಮಗೂ ಕೂಡ ಯಾರು ಏನು ಎಂತ ಎಲ್ಲ ಗೊತ್ತಾಗುತ್ತೆ. ಅದರಿಂದ ಚುನಾವಣೆ ಆಗಬಾರ್ದು ಅಂತಕ್ಕಂಥ ಮನೋಭಾವನೆ ನಂದೇನಿಲ್ಲ. 30 ವರ್ಷದಿಂದ ಆಗಿಲ್ಲ, ಈ ಸರಕ್ಕೆ ಆಗಿದೆ. ಮತ್ತು ಯಾರು ನಿಂತಿದ್ದಾರೋ ಯಾರು ನಿಲ್ಲಿಸಿದಾರೋ ಅವರಿಗೆ ಕೂಡ ಅದರದ್ದೊಂದು ಜನರ ನಾಡಿ ಮಿಡಿತನೂ ಗೊತ್ತಾಗುತ್ತೆ.
ಸರ್, ಚುನಾವಣೆ ಆಯ್ತು ಸರ್.
ಸರ್, ಏನಿಲ್ಲ ಸರ್, ಈಗ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಿಮ್ಮ ವಿರುದ್ಧ ಕ್ಯಾಂಡಿಡೇಟ್ಗಳು ಎಲ್ಲ ರೆಡಿ ಆಗಿಬಿಡುತ್ತೆ, ಒಂದು ಸೆಟ್ಟೆ ರೆಡಿ ಆಗಿಬಿಡುತ್ತೆ.
ಈಗ ಚುನಾವಣೆ ಆಯ್ತು ಸರ್. ಈಗ ತಮ್ಮ ಬೆಂಬಲಿತ
ಚುನಾವಣೆ ಮುಗಿದಾದ್ಮೇಲೆ ಮತ್ತೆ Laxman Savadi ಅವರು ನಮ್ಮವರೇ ಅನ್ನುವಂಥದ್ದು ಏನು ಡುವಲ್ ಸ್ಟ್ಯಾಂಡ್ ನಡೀತಾ ಇದೆ ಸರ್ ಇದು?
ಈಗ ನೀನೇ ಹೇಳಿದ ಮೇಲೆ ನಾನೇನು ಹೇಳಿ?
ಅಲ್ಲ, ಹಂಗೆ ಆಗ್ತಾ ಇದೆ
ಇಲ್ಲ,
ಈಗ
ಅನ್ನುವಂಥದ್ದು ಸರ್.
ದೂರಿದ್ದವರು ಚುನಾವಣೆಗಿಂತ.
ಕೃಷ್ಣ ಸಹಕಾರದ್ರೂ ಒಬ್ರು ತುಂಬಿದ್ದಾರೆ ನಾಮಿನೇಷನ್ ಇವ್ರೆ, ಅದಕ್ಕೆ
ಅವರು ನಿಮ್ಮ ವಿರುದ್ಧ ಪೆನಲೆ ಮಾಡಿದಾರೆ ಸರ್. ಇವಾಗ
ಚುನಾವಣೆ ನಾನು ಕೃಷ್ಣ ಶುಗರ್ ಫ್ಯಾಕ್ಟ್ರಿಗೆ ನಾನು ನಿಂತಿಲ್ಲ, ನಮ್ಮ ಬೆಂಬಲಿಗರು ನಿಂತಿದ್ದಾರೆ. ಭಾಳ ದಿವಸದಿಂದ ಅವರೇ ಇದ್ದಾರೆ.
ಸೋದರ ಅಂದರೆ ಚಿಕ್ಕಪ್ಪನ ಮಗ ಅವರು.
ಸರ್, ಈಗ
ಭಾಳ ದಿವಸದಿಂದ 20 ವರ್ಷದಿಂದ ನಡೆದಿದೆ.
ಕೃಷ್ಣಕ್ಕೆ ಆಗೋದ್ರೆ DCC ಬಿಟ್ಟ
ಈ ಸಲ ಚುನಾವಣೆ ಅದು ಪ್ರತಿ ವರ್ಷ ಆಗುತ್ತೆ. ಈ ವರ್ಷ ಹೊಸದಾಗೇನಿಲ್ಲ, ಪ್ರತಿ ವರ್ಷ ಚುನಾವಣೆ ಆಗುತ್ತೆ. ಪ್ರತಿ ವರ್ಷ ಚುನಾವಣೆ ಆದಂಥ ಸಂದರ್ಭದಲ್ಲಿ ಜನ ನಮ್ಮನ್ನು ಇಲ್ಲಿವರೆಗೆ ಕೈ ಬಿಟ್ಟಿಲ್ಲ, ಈ ಸಲನೂ ಕೈ ಬಿಡಲ್ಲ ಅಂತಕ್ಕಂಥ ಆತ್ಮವಿಶ್ವಾಸ ನಮಗಿದೆ.
ಸರ್, ಈಗ ಒಂದು ಚೀಟಿಯನ್ನ ನಿಮ್ ಜೊತೆಗೆ ಇಟ್ಕೊಂಡು ಅಡ್ಡಾಡ್ತೀರಿ ಅಂತೇಳಿ ಮೊನ್ನೆ ನಿಮ್ ಭಾಷಣ ಕೇಳಿದ್ವಿ ಸರ್ ನಾವು.
ಸರ್, ತಮ್ಮ ಬೆಂಬಲಿಗರು ಯಾರೋ DCC bank ಅಧ್ಯಕ್ಷ
ಏನು ಈಗ 9 ಗೆದ್ದಾವು 10 ಗೆದ್ದಾವು ಅಂತ ಹೇಳಿ ಆಟ ಮಾಡಾಕತ್ತಾರು, ಚೀಟಿ ನನ್ನ ಕಡೆನೂ ಐತಿ ಅಂತಂದ್ರಿ ಸರ್.
ಚೋಪಡಿ ಲೆಕ್ಕ ಬರೋಬರಿ ಆಕೈತಿಲ್ವ ಅಂತ. ಚೋಪಡಿ ಲೆಕ್ಕ ಬರೋಬರಿ ಆಕೈತಿ.
ಆ ಚೀಟಿ ಒಳಗೆ ಹೆಸರು ಯಾರ್ಯಾರು ಅದಾವ ಅನ್ನೋದು ಬಹಳಷ್ಟು ಕ್ಯೂರಿಯಾಸಿಟಿ ಐತಿ.
ಚೀಟೆಲ್ಲ
ಚೋಪಡಿ
ಹಾಂ ಸರ್,
ಮರಾಠಿ ಒಳಗೆ ಚೋಪಡಿ ಅಂತ.
ಅದ್ರ ಒಳಗೆ ಏನೈತೆ ಗೊತ್ತಾಗುತ್ತೆ ಸರ್?
ಏನಿದೆ ಸರ್ ಅದ್ರಾಗ?
ಒಳಗೆ ಏನೈತೆ ಅನ್ನೋದು ಗೊತ್ತಾಗ್ತಿಲ್ಲ ಸರ್.
ಇದು ನಂದೊಂದು ತರ್ಕಿದೆ, ಅದು 5 ಗಂಟೆಗೆ ನನ್ನ ತರ್ಕಿಗೆ ಅದಕ್ಕೆ ಹೊಂತೈತಿಲ್ಲ, ನಾನು ನೋಡ್ಕೋತೀನಿ.
ಏನ ಈಗಿನ ಇದನ್ನ ನೋಡ್ತಾ ಇದ್ರೆ ಹೊಂದುವಂಥದ್ದು ಐತಿ ಸರ್.
ಟ್ಯಾಲಿ ಆಗ್ಬೋದು ಸರ್, ಟ್ಯಾಲಿ ಆಗ್ಬೋದು ಅಂತ. ಚೋಪಡಿಗೂ ಫಲಿತಾಂಶಕ್ಕೂ ಟ್ಯಾಲಿ ಆಗ್ಬೋದು.
ಆಗ್ತದೆ.
ಸರ್, ಒಂದು ಮರಾಠಿ ಒಳಗೆ ಒಂದು ಮಾತು
ನನ್ನ ನಿರೀಕ್ಷೆ ಯಾವಾಗ ಸುಳ್ಳಾಗಿಲ್ಲ ಭಾಳಷ್ಟು ಕಡೆ.
ಅಚ್ಚರಿಯ ಫಲಿತಾಂಶ ಐತೆ ಅಂತೀರಿ ಸರ್.
ಆಶ್ಚರ್ಯ ಪರಶ ನಮ್ಮ ನಿರೀಕ್ಷೆ ಏನಿದೆ ಅದಾಗುತ್ತೆ, ಆಶ್ಚರ್ಯದಲ್ಲ.
ಹ್ಞೂ ಸರ್.
ಆಶ್ಚರ್ಯ ಅಂದರೆ ಅದು ಬೇರೆ, ಆಗಲಾರ್ದು ಆದಂಗೆ ಆಗುತ್ತೆ, ಆಗಲಾರ್ದಾಗಲ್ಲ. ನಮ್ಮ ನಿರೀಕ್ಷೆ ಏನೈತೆ ಆ ನಿರೀಕ್ಷೆ ತಕ್ಕಂಗೆ ಚುನಾವಣೆ ಆಗುತ್ತೆ.
ಸರ್, ಈಗ ಒಂದು ಮಾತು ಹೇಳಿದ್ರಿ ಸರ್ ನೀವು, ಜಸ ದಿಸ್ತೆ ತಸ ನಸ್ತೆ ಮನೋನ್ ಜಗ್ ಫಸ್ತೆ ಅಂತೇಳಿ. ಅಂದ್ರೆ ಅದರ ಅರ್ಥ ಅಂದ್ರೆ ಸರ್, ಈಗ ನಿಮ್ಮ ವಿರೋಧಿ ಬಣದಲ್ಲಿ
ನೋಡಲಿಕ್ಕೆ ಕಾಣೋದು ಬೇರೆ, ಇರೋದು ಬೇರೆ.
ಸರ್, ಎಲ್ಲ ಲಿಂಗಾಯತ್ ನಾಯಕರು ಎಲ್ಲೋ ಒಂದ್ ಕಡೆ ಒಂದ್ ಆಗ್ತೀರಾ ಅಂತ ಸರ್?
ಅಂದ್ರೆ.
ಯಾವುದೇ ಒಂದು ಜಾತಿ ಆಧಾರದ ಮೇಲೆ ರಾಜಕಾರಣ ಯಶಸ್ವಿ ಆಗಲ್ಲ. ಸರ್ವ ಜನಾಂಗವನ್ನು ತೊಗೊಂಡು ಹೋದಾಗ ಮಾತ್ರ ಅದನ್ನು ನಾವು ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ಸಮಾಜದವರನ್ನು, ಎಲ್ಲ ವರ್ಗದವರನ್ನು ನಾವು ಒತ್ತಟ್ಟಿಗೆ ಕರ್ಕೊಂಡು ಹೋಗ್ತಕ್ಕಂಥ ಮನೋಭಾವನೆ ಇಟ್ಕೊಂಡಿರ್ತಕ್ಕಂಥದ್ದು. ಕೇವಲ ಲಿಂಗಾಯತರಂತೇಳಿ ಮಾಡಿದರೆ ಆಗಲ್ಲ. ಎಲ್ಲ ಸಮಾಜವನ್ನು ತೊಗೊಂಡು ಹೋಗ್ಬೇಕು ಮತ್ತು ಎಲ್ಲರಿಗೂ ನ್ಯಾಯ ಸಿಗಬೇಕು. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು.
ಡಿಸಿಸಿ ಬ್ಯಾಂಕ್ ಪವರ್ ಸೆಂಟರ್ ಬದಲಾಗುತ್ತಾ ಎಂಬ ವಿಚಾರಕ್ಕೆ ಉತ್ತರಿಸಿದ ಅವರು, ನನಗೆ ಇದು ಪವರ್ ಸೆಂಟರ್ ಅಲ್ಲವೇ ಅಲ್ಲ. ಚುನಾವಣೆ ಪೂರ್ವದಲ್ಲಿ ನಾವು ಗೆಲ್ತೀವಿ ಅಂತ ಹೇಳಬೇಕಾಗುತ್ತದೆ. ಜನರಲ್ಲಿ ಉತ್ಸಾಹ ತುಂಬಬೇಕು ಎನ್ನುವ ನಿಟ್ಟಿನಲ್ಲಿ ಹೇಳಬೇಕು. ನಾನು Raju Kage ಹಿಂದೆ, ಈಗ ಮುಂದೆಯೂ ಜೊತೆಗೆ ಇರುತ್ತೇನೆ. ನಿರ್ದೇಶಕರೆಲ್ಲರೂ ಸಹ ನನ್ನ ಸ್ನೇಹಿತರು. 4 ಗಂಟೆಗೆ ನಂತರ ಏನಾಗುತ್ತೆ ಎನ್ನುವುದನ್ನು ನೀವು ನೋಡಲಿದ್ದೀರಿ ಎಂದರು. Vinod Kolkar, KNN Kannada news, Belagavi.